ನಿಮ್ಮ ಫಾರ್ಮ್ ಇದು nursery ಅಣ್ಣ ಇದು?
ಹೌದು, ನಮ್ಮದು ಚಿಕ್ಕದಾಗಿ nursery ಶುರು ಮಾಡಿ 3 ವರ್ಷ ಮುಗೀತು, 4ನೇ ವರ್ಷ ರನ್ನಿಂಗು.
ಹ್ಞೂ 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 ಏನೇನು ವೆರೈಟಿ ಇದಾವಣ್ಣ?
ಸುಮಾರು ನಾನು ಹಾಕಿರೋ 400 ವೆರೈಟಿಗಳಲ್ಲಿ ಯಾವ್ದು ಸಕ್ಸಸ್ ಆಗಿದೆ, ಯಾವ್ದು ಕಮರ್ಷಿಯಲಿಗೆ ಆಗುತ್ತೆ, ಯಾವ್ದು ಬೆಳಿಬೋದು, ಯಾವ ಮಣ್ಣಿಗೆ ಸೂಕ್ತ ಆಗುತ್ತೆ ಅನ್ನೋ ವಿಚಾರದ ಇಟ್ಕೊಂಡು ಒಂದಿಷ್ಟು ವೆರೈಟಿಗಳನ್ನು ನಮ್ಮಲ್ಲಿ ಸಕ್ಸಸ್ ಆದಂಥ ವೆರೈಟಿಗಳನ್ನು ಸೇಲ್ ಮಾಡ್ತಾಯಿದ್ದೀವಿ.
ಹಾಂ ಅಣ್ಣ. ಹ್ಞೂ ಹ್ಞೂ ವೆರೈಟಿಗಳು ಹೇಳ್ಕೊಂತ ಬಂದ್ಬಿಡ್ತೀಯಣ್ಣ.
ಆ್ಯಪಲಲ್ಲಿ 3 ವೆರೈಟಿ ಇದೆ, ಆದರೆ ಕಮರ್ಷಿಯಲ್ ಅಲ್ಲ.
ಯಾಕಣ್ಣ?
ಚಿಲ್ಲಿಂಗ್ ಅವರ್ಸ್ ಬೇಕು ಸರ್ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಚಿಲ್ಲಿಂಗ್ ಅವರ್ಸ್ ಬೇಕು. ಆಮೇಲೆ ಗಿಡ ಸಾಯ್ತದೆ 3-4 ವರ್ಷ ಆದಮೇಲೆ. ನಮ್ಮ ಭಾಗ ಕಮರ್ಷಿಯಲ್ ಅಲ್ಲ ನನ್ನ ಅನುಭವದ ಪ್ರಕಾರ. ನೀವು ಮಾಡಂಗಿದ್ರೆ ನೀವು ಮಾಡ್ಕೋಬೋದು, ನಾನೇನು ಬೇಡ ಅಂತ ಹೇಳಲ್ಲ. ಮನೆ ಯೂಸಿಗೆ ಒಂದು 5-10 ಗಿಡ ಹಾಕೋಬೋದು ಅಷ್ಟೇ.
ಐದೈದು ಗಿಡ ಹಾಕೋಬೋದು ಅಷ್ಟೇ.
ಸಾಕು ಸಾಕು ಸಾಕು.
ಹ್ಞೂ ಹ್ಞೂ ಜಾಸ್ತಿ ಹಾಕೊಂಡ್ರೆ ಲಾಸ್.
ನಮ್ಮಲ್ಲಿ ಆ್ಯಪಲ್ ಇದೆ ಅಲ್ಲ, ನಿಮಗೆ ಅದಕ್ಕಿಂತ ಜಾಸ್ತಿ ಆದಾಯ ಬರುವಂಥ ವೆರೈಟಿಗಳು ಇರ್ಬೇಕಾದ್ರೆ ಇದನ್ನ ಏನಕ್ಕೆ ಮಾಡ್ತೀರಾ?
ಹ್ಞೂ ಹ್ಞೂ
ನಿಮಗೆ ನಿಮಗೆ ರಿಟೇಲಲ್ಲೇ ನಿಮ್ಗೆ ಮಾರ್ಕೆಟಲ್ಲಿ 100 ರೂಪಾಯಿಗೆ ಆ್ಯಪಲ್ ಸಿಗ್ತಿರ್ಬೇಕಾದ್ರೆ ಇದನ್ನ ಯಾಕೆ ನೀವು ಮಾರಾಟ ಮಾಡಿ ಎಷ್ಟು ಕೆಜಿ ಮಾರಾಟ ಮಾಡ್ತೀರಾ? ಅದಕ್ಕಿಂತ ಚೆನ್ನಾಗಿರೋ ವೆರೈಟಿಗಳಿದೆ, ಅದನ್ನು ಕಮರ್ಷಿಯಲಾಗಿ ಮಾಡಿ.
ಹ್ಞೂ ಹ್ಞೂ ಮತ್ತೆ ಯಾವುದಾದ್ರು ಇದೆ ಅಣ್ಣ?
ಇದು ಕಾಫಿರ್ ಲೈಮ್ ಅಂತ.
ಕಾಫಿ ಲೈಮ್ ಅಂತ ಅಣ್ಣ ಇದು?
ಕಾಫಿರ್ ಲೈಮ್ ಈ ಎಲೆ ನೋಡಿ ಜಾಯಿಂಟ್ ಜಾಯಿಂಟಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಇದು ಭಾಳ ಸುವಾಸನೆ ಇರುವಂಥದ್ದು, ನೀವು ನೋಡ್ಬೋದು ಸ್ಮೆಲ್, ಭಾಳ ಸುವಾಸನೆ ಇರುವಂಥದ್ದು.
ಹ್ಞೂ ಹೌದು.
ಈ ಎಲೆಗೆ ಬೇಡಿಕೆ ಇದೆ ಥೈಲ್ಯಾಂಡ್ ದೇಶಗಳಲ್ಲಿ.
ಥೈಲ್ಯಾಂಡಿಂದ ತಂದಿರೋದಣ್ಣ ಇದು?
ಇಲ್ಲ, ಥೈಲ್ಯಾಂಡ್ ದೇಶದ್ದು ನಮ್ಮಲ್ಲಿ ಆಲ್ರೆಡಿ ಬಂದು ಡೆವಲಪ್ಮೆಂಟ್ ಆಗಿದೆ, ಸುಮಾರು ಕಡೆ ಆಗಿದೆ.
ಹಾಂ ಹಾಂ ಡೆವಲಪ್ಮೆಂಟ್ ಆಗಿಬಿಟ್ಟಿದೆ ಅಣ್ಣ ಅಲ್ಲೇ. ಹಾಂ ಹಾಂ ಏನು ಕಾಸ್ಟ್ ಇರುತ್ತೆ ಅಣ್ಣ ಇಲ್ಲಿ?
ಸೊ ನಮ್ಮಲ್ಲಿ ರೆಡಿ ಆದಂಥ ಗಿಡಗಳು ಇದೊಂದು 200ರಿಂದ 250 ರೂಪಾಯಿವರೆಗೂ ಇರ್ತದೆ.
200ರಿಂದ 250. ಹ್ಞೂ ಹ್ಞೂ
250 ರೂಪಾಯಿ, 300 ರೂಪಾಯಿವರೆಗೂ ಇರುತ್ತೆ. ಗಿಡ ದೊಡ್ಡದು ಸೈಜ್ ಆದಂಗೆ ಆದಂಗೆ.
ಇನ್ನು ಕಮರ್ಷಿಯಲ್ ಮಾಡ್ಕೋಬೋದಣ್ಣ ಇದು?
ಕಮರ್ಷಿಯಲ್ ಅಲ್ಲ, ಮನೆ ಯೂಸ್ಗೆ ಕಾಫಿರ್ ಲೈಮ್.
ಮನೆ ಯೂಸಿಗೆ ಅಷ್ಟೇ. ಹ್ಞೂ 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 ಇದು ಯಾವುದಣ್ಣ ಇದು?
ಹಾಂ, ಕಮರ್ಷಿಯಲ್ ಮಾಡ್ಕೊಳ್ಳಿ. ಇದು ಥೈಲ್ಯಾಂಡ್ ದೇಶದ ಕರಿಬೇವು, ಎಲೆ ಇಷ್ಟೇ ಬರೋದು ಇದು.
ಎಲ್ಲ ಇಷ್ಟೇ ಅಣ್ಣ ಬರೋದು?
ಹಾಂ ಹೌದು, ಥೈಲ್ಯಾಂಡ್ ದೇಶದ ಕರಿಬೇವು ಇಷ್ಟೇ ಎಲೆ ಬರೋದು ನಿಮಗೆ, ಇಷ್ಟೇ ಚಿಕ್ಕ ಎಲೆಗಳು.
ಕರಿಬೇವು ಅಣ್ಣ ಇದು? ಹ್ಞೂ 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 ವಾಸನೆ ಅದೇ ಥರ ಇರುತ್ತಾ ಅಥವಾ ಚೇಂಜ್ ಇರುತ್ತಣ್ಣ?
ನಿಮ್ಗೆ ವಾಸನೆ ನೋಡಿದ್ರೆ ಮೋಸ್ಟ್ಲಿ ಕಳೆದೋಗ್ಬೋದು.
ಓ, ನಮ್ಮದು ಒಳ್ಳೆ ಜವಾರಿ ಬರುತ್ತಲ್ಲ ಆ ಥರನೇ.
ನಾಟಿ ವೆರೈಟಿ, ಅದಕ್ಕಿಂತ ಜಾಸ್ತಿ ಪರಿಮಳ ಇರುವಂಥದ್ದು.
ಹಾಂ ಹಾಂ ಹಾಂ
ಇದೆಲ್ಲ ಟ್ರಯಲ್ ಮಾಡ್ಲಿಕ್ಕೆ ತಂದಿರುವಂಥ ವೆರೈಟಿಗಳು. ಇನ್ ಫ್ಯೂಚರು ಕೇಸರ್ನ ಬೀಟ್ ಮಾಡುವಂಥ ಮ್ಯಾಂಗೋ ವೆರೈಟಿಗಳಿದೆಲ್ಲ.
ಇವೆಲ್ಲ ಟ್ರಯಲ್ ಅಣ್ಣ. ಯಾವ್ಯಾವ ಇದೆ ಅಣ್ಣ ಇಲ್ಲಿ?
ಇದರಲ್ಲಿ ಸೋನ್ಪರಿ ಅಂತ ಇದೆ, ಆಮೇಲೆ ರಾಜಾಪುರಿ ಅಂತ ಇದೆ.
ಸೋನ್ಪರಿ. ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೊಂದು ವೆರೈಟಿ ಇದೆ, ಅದು ಹೆಸರು ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಯಾಕಂದರೆ ಆ ವೆರೈಟಿ ನಾನು ಡೆವಲಪ್ಮೆಂಟ್ ಮಾಡಿ ಇಲ್ಲಿ ಕಮರ್ಷಿಯಲ್ ಆಗ್ತದೆ ಇಲ್ಲೋ, ಈಲ್ಡ್ ಎಲ್ಲ ಚೆಕ್ ಮಾಡಿದ್ಮೇಲೆ ಅದು ನಾಟಿ ವೆರೈಟಿ, ಫ್ರೂಟ್ ಫ್ಲೈ ಇಲ್ಲದೆ ಇರುವಂಥ ವೆರೈಟಿ. ಸೊ ಹಾಗಾಗಿ ಇಲ್ಲಿ ಸಕ್ಸಸ್ಫುಲ್ ಆದಮೇಲೆ <clears throat> ನಾನು ಅದನ್ನು ರೈತರಿಗೆ ಕೊಡುವಂಥ ವಿಚಾರ.
ಈಗ ನಾನು ಈ ಮ್ಯಾಂಗೋ ಮಾಡ್ಬೇಕಂದ್ರೆ ದಾಳಗಳು ಏನು ಇಟ್ಕೋಬೇಕು, ಯಾವ ಥರ ಒಂದು ಎಕರೆಗೆ ಏನೇನು ಯೂಸ್ ಮಾಡ್ಕೋಬೇಕು?
ಮ್ಯಾಂಗೋ ಸರ್, ಮ್ಯಾಂಗೋ ಸುಮಾರು ವೆರೈಟಿಗಳಿದೆ ನನ್ನಲ್ಲಿ.
ಹ್ಞೂ
ಕಮರ್ಷಿಯಲಾಗಿ ನಾನು ಸುಮಾರು ಒಂದು 120 ವೆರೈಟಿಗಳನ್ನು ಪ್ಲಾಂಟೇಷನ್ ಮಾಡಿದ್ದೀನಿ. ನೀವು ನೋಡಿದ್ದೀರ, ನಾನು ನಮ್ಮ ತೋಟದಲ್ಲಿ ಮಾಡಿದ್ದೀನಿ, ಮಾಡಿದ್ದೀನಿ.
ಇಲ್ಲ ಅಣ್ಣ. ಹಾಂ, ತೋಟದಲ್ಲಿರೋ ನಿನ್ನೆ ನೋಡ್ಕೊಂಬಂದದ್ದು. ಹ್ಞೂ
ಸೊ ಅದು ನಮ್ಮ ಭಾಗಕ್ಕೆ ಯಾವ ಥರ ಬರುತ್ತೆ, ಯಾವ ವೆರೈಟಿ ಸೂಟೇಬಲ್ ಆಗ್ತದೆ, ಯಾವುದು ಇಳುವರಿ ಚೆನ್ನಾಗಿ ಬರ್ತದೆ, ಯಾವುದು ಮಾರ್ಕೆಟಿಂಗ್ ಚೆನ್ನಾಗಿ ಆಗ್ತದೆ, ಯಾವುದು ಬೇಗ ಬರ್ತದೆ, ಆ ಥರ ವಿಚಾರ ಇಟ್ಕೊಂಡು ನಾನು ಟ್ರಯಲ್ ಮಾಡಿ ಸಕ್ಸಸ್ ಆದಮೇಲೆ ಇವಾಗ ನಾನು ಕೊಡ್ತಾ ಇರೋಂಥದ್ದು ಜಾಸ್ತಿ ಡಬಲ್ ಗ್ರಾಫ್ಟೆಡು ಗಿರಿ ಕೇಸರ್ ಅಂತ, ಆಮೇಲೆ ಮಲ್ಲಿಕಾ, ಅಲ್ಫಾನ್ಸೋ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಯಾಕಂದರೆ ಅಲ್ಫಾನ್ಸೋ ನಮ್ಮಲ್ಲಿ ಅದು ಒಂದು ವರ್ಷ ಒಂದು ವೀಟ್ ಬರುತ್ತೆ, ಅಲ್ಟರ್ನೇಟ್ ಬರೋದು, ಅದು ಎವ್ರಿ ಇಯರ್ ಬರೋದಿಲ್ಲ.
ಹ್ಞೂ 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 ಹ್ಞೂ.
ಸೊ ಹಂಗಾಗಿ ಜಾಸ್ತಿ ನಾನು ಕಮರ್ಷಿಯಲಾಗಿ ಫಾರಿನ್ ವೆರೈಟಿಗಳಲ್ಲಿ ಹೋದರೆ ಮಾಯಾ ಅಂತಿದೆ, ನಿಮ್ಗೆ ತೋರಿಸ್ತೀನಿ ಗಿಡಗಳನ್ನು.
ನೋಡ್ಬೋದಣ್ಣ.
ಹಾಂ, ನೋಡ್ಬೋದು.
ಹ್ಞೂ ಅಣ್ಣ, ನೆಕ್ಸ್ಟ್ ಹೇಳ್ಕೊಂತ ಬಂದ್ಬಿಡ್ರಿ.
ಇದು ವೆಂಗ್ರುಲಾ 7 ಅಂತ, ಕ್ಯಾಶ್ಯೂ ನಟ್ಟು, ಕಾಜು ಕಾಜು, ಹಾಂ ಕಾಜು.
ಬೆಂಗಳೂರಲ್ಲಿ 7 ಅಣ್ಣ ಇದು. ಹಾಂ ಹಾಂ ಹಾಂ. ಕಾಜುದು ಇದು. ಹ್ಞೂ.
ಸೊ ಇದು ಕಮರ್ಷಿಯಲ್ ವೆರೈಟಿ. ಇದರಲ್ಲಿ ಇನ್ನೊಂದು ವೆರೈಟಿ, ಇದು ರೆಡ್ ಕಲರು, ಇದು ಯೆಲ್ಲೋ ಕಲರು, ವೆಂಗ್ರುಲಾ 4 ಅಂತ.
ಕಮರ್ಷಿಯಲ್ ವೆರೈಟಿ. ಹ್ಞೂ. ಯೆಲ್ಲೋ ಕಲರ್ ಅಣ್ಣ ಇದು.
ಇದು ಕ್ಯಾಶು.
ಹ್ಞೂ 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 ಹ್ಞೂ
ಇದು ಬಾಳೆ ಬಂದು ನಿಮಗೆ ವಿಶೇಷ ಜಪಾನ್ ದೇಶದ್ದು.
ಹ್ಞೂ. ಜಪಾನ್ ದೇಶದ ಅಣ್ಣ ಇದು.
ಹೌದು, ಸಿಪ್ಪೆ ಸಮೇತ ತಿನ್ನುವಂಥ ಬಾಳೆ, ಮುಂಗಿ ಬನಾನ ಅಂತ ಇದ್ರ ಹೆಸರು, ಮುಂಗಿ ಬನಾನ, ಜಪಾನ್ ದೇಶದ್ದು.
ಹಾಂ ಹಾಂ ಹಾಂ. ಓ, ಮುಂಗಿ ಬನಾನ. ಹಾಂ ಹಾಂ ಹಾಂ. ಇದೇನಿರುತ್ತಣ್ಣ ಕಾಸ್ಟ್ ಇದು?
ಇದು ನಿಮಗೆ ಹೆಚ್ಚು ಕಡಿಮೆ 2000 ಮೇಲೆ ಬರುತ್ತೆ ಸರ್.
2000 ಮೇಲೆ ಬರುತ್ತಣ್ಣ.
ಹಾಂ, ನಾನು ಪ್ಲಾಂಟೇಶನ್ ತಂದಿರೋದು ಒಂದು ಗಿಡ ಎಕ್ಸ್ಟ್ರಾ ತಂದಿರ್ತೀನಿ, ಒಂದು ವೇಳೆ ಒಂದು ಹೋದ್ರೆ ಒಂದು ಇರಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಸಕ್ಸಸ್ ಆದಮೇಲೆ ನೆಕ್ಸ್ಟ್ ಗಿಡ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ
ಇದು ವೈಟ್ ಸಪೋಟ ಅಂತ ಸರ್, ಬ್ರೆಜಿಲ್ ಮೂಲ ಅಂತ ಹೇಳ್ತಾರೆ.
ವೈಟ್ ಸಪೋರ್ಟ್ ಅಣ್ಣ ಇದು.
ಹಾಂ, ಚಿಕ್ಕುನೇ ವೈಟ್, ಒಳಗಡೆ ಫುಲ್ ವೈಟ್ ಕಲರ್ ಇರುತ್ತೆ ನಿಮಗೆ.
ಹಾಂ ಹಾಂ ಹಾಂ.
ನಿಮಗೆ ಈ ನಾರ್ಮಲ್ ಸಪೋಟ ತಿನ್ನೋದಕ್ಕೂ ಈ ಸಪೋಟ ತಿನ್ನೋದಕ್ಕೂ ಭಾಳ ಡಿಫ್ರೆನ್ಸ್ ಇದೆ, ಅಷ್ಟು ಟೇಸ್ಟ್ ಇರುವಂಥ ವೆರೈಟಿ.
ಹೌದಣ್ಣ, ಟೇಸ್ಟು ಸ್ವೀಟ್ ಇರುತ್ತೆ ಅಷ್ಟು.
ಹೌದು, ಕಮರ್ಷಿಯಲಾಗಿ ನಮ್ಮ ದೇಶದಲ್ಲಿ ಇನ್ನೂ ಆಗಿಲ್ಲ.
ಹ್ಞೂ ಹ್ಞೂ
ಈಗ ನೋಡ್ಬೇಕು, ಮನೆ ಯೂಸಿಗಂತೂ ನಾನು ಹಣ್ಣು ತಿಂದಿದ್ದೀನಿ. ಹಣ್ಣು ತಿಂದಮೇಲೆ ಇಷ್ಟು ಗಿಡಗಳನ್ನು ನಮ್ಮ ರೈತರಿಗೂ ಕೊಡೋಣ ಅಂತ ತಂದಿದ್ದು, ನಾನು ಗಿಡನೂ ಹಾಕಿದ್ದೀನಿ.
ಹ್ಞೂ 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 ಹ್ಞೂ.
ಇದು ಸೀತಾಫಲದಲ್ಲಿ ಒಂದು 20 ವೆರೈಟಿಗಳಿದೆ ಸರ್.
ಸೀತಾಫಲ 20 ವೆರೈಟಿ ಅಣ್ಣ.
ರೆಡ್ ಕಲರಲ್ಲಿ 2-3 ವೆರೈಟಿ ಇದೆ.
ಹ್ಞೂ ಹ್ಞೂ ಹ್ಞೂ.
ಅನ್ನೋನ 2 ಇದೆ, ರೆಡ್ಡಲ್ಲಿ 2 ಇದೆ, 2-3 ವೇರಿಯೇಷನ್ ಇದೆ. ಆಮೇಲೆ ಪಿಂಕ್ ಇಲ್ಲಮ್ಮ ಅಂತಿದೆ, ಆಮೇಲೆ ಪಿಂಕ್ ಮ್ಯಾಮೋತ್ ಅಂತ ಇದೆ, ಆಮೇಲೆ B into A ಇದೆ, ನಿಮಗೆ ಚಾನ್ಸಿಲಿ ಅಂತ ಇದೆ.
ಪಿಂಕ್ ಲಾಮನ. ಹ್ಞೂ ಹ್ಞೂ ಹ್ಞೂ.
ಡಿಫ್ರೆಂಟ್ ಡಿಫ್ರೆಂಟ್ ಒಂದು 20 ವೆರೈಟಿ ಸೀತಾಫಲಗಳಿದೆ ಇದೆ.
ಸೀತಾಫಲಗಳು. ಹ್ಞೂ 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 ಹ್ಞೂ
ಇದು ನಾನು ಈ ವರ್ಷ ಹೇಳಿದ್ನಲ್ಲ, ನಾನು ಟ್ರಯಲ್ ಮಾಡಿದಂಥ ಹಲಸಿನಲ್ಲಿ ಈ ವರ್ಷ ನಾನು ಕಮರ್ಷಿಯಲ್ ಆಗಿ ಒಂದು 8 ಜನ ರೈತರು ಕೂಡಿ ಮಾಡಕ್ಕೆ ಹೊರಟಿರುವಂಥ ಹಲಸಿನ ವೆರೈಟಿ ಇದು.
ಹ್ಞೂ ಹ್ಞೂ. ಯಾವ ಹಲ್ಸು ಅಣ್ಣ ಇದು?
ಸಿದ್ದು ಹಲಸು, ಶಂಕರ, ಆಮೇಲೆ ಬೇರೆ ಬೇರೆ ವೆರೈಟಿಗಳು ಒಂದು 10 ವೆರೈಟಿ ಹಲಸುಗಳನ್ನು ಮಾಡಿ, J33, ಆಮೇಲೆ ಸಿಂಧೂರ, ಪತ್ತ ಮುಟ್ಟಮ್ಮು, ಸುಮಾರು ವೆರೈಟಿಗಳನ್ನು ಮಾಡ್ತಾಯಿದ್ದೀವಿ ಸರ್.
ಸಿದ್ದು ಹಲ್ಸಣ್ಣ. ಹ್ಞೂ ಹ್ಞೂ. ಈ ಕಮರ್ಷಿಯಲ್ ಮಾಡ್ಕೋಬೋದಣ್ಣ ಇದನ್ನು ನಾವು?
ಕಮರ್ಷಿಯಲ್ ಮಾಡುವಂಥ ವೆರೈಟಿ, ಕಮರ್ಷಿಯಲ್ ಮಾಡುವಂಥ ವೆರೈಟಿ
ಕಮರ್ಷಿಯಲ್ ಮಾಡ್ಬೋದು. ಹ್ಞೂ ಹ್ಞೂ ಹ್ಞೂ
ಇದು. ನಿಮಗೆ ಇವೆಲ್ಲ ಅಂದರೆ ಕಮರ್ಷಿಯಲ್ ವೆರೈಟಿಗಳಲ್ಲ.
ಹ್ಞೂ ಹ್ಞೂ.
ಇದು ಥೈಲ್ಯಾಂಡ್ ದೇಶದ ನೇರಳೆ ಸರ್.
ಇದು ಥೈಲ್ಯಾಂಡ್ ದೇಶದಣ್ಣ ಇದು.
ಹಾಂ, ಕಿಂಗ್ ಜಾಮೂನ್ ಅಂತಾರೆ, ಕಾಟನ್ ಜಾಮೂನ್ ಅಂತಾರೆ.
ಹ್ಞೂ ಹ್ಞೂ
ನಮ್ಮ ಇಂಡಿಯನ್ ವೆರೈಟಿ ಎಲ್ಲ 5ರಿಂದ 6 ವರ್ಷ ಬೇಕು ಬರಲಿಕ್ಕೆ.
ಹ್ಞೂ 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 ಹ್ಞೂ.
ಇದು ನೀವು ಅಲ್ಲಿ ಕಾಯಿ ಎಲ್ಲ ನೋಡಿದ್ರಿ, ಇದು ನಿಮ್ಗೆ ಹೆಚ್ಚು ಕಡಿಮೆ 2ರಿಂದ 3ನೇ ವರ್ಷಕ್ಕೆ ಇಳುವರಿ ಕೊಡುತ್ತೆ, ಇಳುವರಿ ಶುರು ಆಗುತ್ತೆ.
ಬಂದ್ಬಿಡುತ್ತಣ್ಣ, ಇಳುವರಿ ಸ್ಟಾರ್ಟ್ ಆಗಿಬಿಡುತ್ತೆ.
ನನಗೆ 6 ತಿಂಗಳಿಗೆ 13 ಗಿಡ ಫ್ಲವರಿಂಗ್ ಬಂದಿದೆ. ನಾನು ಕೂಡ ಕಮರ್ಷಿಯಲಾಗಿ 80 ಗಿಡ ಹಾಕಿದ್ದೆ.
ಓಹೋ.
ಅದರಲ್ಲಿ ಕಮರ್ಷಿಯಲಾಗಿ 13 ಗಿಡ ಫ್ಲವರಿಂಗು ಆಗಿದೆ.
ಹಾಂ ಹಾಂ ಹಾಂ.
ಇದು purple sweet potato.
Purple sweet potato ಅಣ್ಣ ಇದು.
ಹಾಂ, ಅಂದರೆ ಇದರಲ್ಲಿ ಸುಮಾರು ಗೆಣಸಲ್ಲಿ ಸುಮಾರು ವೆರೈಟಿಗಳಿದೆ.
ಹ್ಞೂ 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 ಹ್ಞೂ.
ಇದರಲ್ಲಿ ಸುಮಾರು ವೆರೈಟಿಗಳನ್ನು ನಾನು ಕಲೆಕ್ಷನ್ ಮಾಡ್ಕೊಂಡಿರುವಂಥದ್ದು.
ಹಾಂ ಹಾಂ ಹಾಂ. ಇವನ್ನೆಲ್ಲ ಎಲ್ಲಿಂದ ತೊಗೊಂಬರ್ತೀರಣ್ಣ ನೀವು?
ಇದು ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ, ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಆಮೇಲೆ ಎಲ್ಲಿ ಚೆನ್ನಾಗಿ ಗಿಡಗಳು ಸಿಗುತ್ತೆ ಅಲ್ಲಿಂದ ತರ್ತೀವಿ.
ಹ್ಞೂ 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 ಹ್ಞೂ.
ಆಮೇಲೆ ಇದು ಬಂದು ಜಂಬೂ ಬೀರ ಅಂತ ನೋಡ್ಬೋದು ಇದು ನಿಮಗೆ.
ಜಂಬೂ ಬೀರ ಅಂತಣ್ಣ ಇದು.
ಹಾಂ, ಇದು ನಾನು ಮದರ್ ಪ್ಲ್ಯಾಂಟ್ ಮಾಡಲಿಕ್ಕೆ ತಂದಿರುವಂಥ ಗಿಡ ನೋಡಿ, ಕಾಯಿ ಹೀಗೆ ಬರುತ್ತೆ, ಜಂಬೂ ಬೀರ ಅಂತ.
ಹಾಂ ಹಾಂ ಹಾಂ. ಹ್ಞೂ. ಹಾಂ ಹಾಂ.
ಇದು ಹೊಸದಾಗಿ. ಇದು ಬಂದು ಬುದ್ಧ ಸ್ಯಾಂಡ್ ಅಂತ.
ಬುದ್ಧ ಸ್ಯಾಂಡ್ ಅಣ್ಣ ಇದು.
ಹಾಂ, ಇದು ಬುದ್ಧ ಸ್ಯಾಂಡ್ ಅಂತ ನನ್ನ ಹವ್ಯಾಸಕ್ಕೆ.
ಹ್ಞೂ.
ನಮ್ಮಲ್ಲಿ ಕಮರ್ಷಿಯಲ್ ಅಂತೂ ಅಲ್ಲ ಅದು,
ಹಾಂ ಹಾಂ ಹಾಂ.
ಅದನ್ನು ಆ ವೆರೈಟಿ. ಇದು ಕೊಂಕಣ್ ಬಹಡೋಲಿ. ನಮ್ಮ ದಕ್ಷಿಣ ಭಾರತದಲ್ಲಿ ಕಮರ್ಷಿಯಲ್ ಆಗಿ ಬೆಳೆಯುವಂಥ ನೇರಳೆ ವೆರೈಟಿ ಅಂದರೆ ಕೊಂಕಣ್ ಬಹಡೋಲಿ.
ಕೊಂಕಣ್ ಬಹಾಡೋಲಿ.
ಬಹಡೋಲಿ ನಮ್ಮ ಇಂಡಿಯನ್ ವೆರೈಟಿಯಲ್ಲಿ ಉತ್ತಮ ವೆರೈಟಿ ಅದು.
ಹಾಂ ಹಾಂ. ಹ್ಞೂ ಹ್ಞೂ.
ಸೊ ಕಮರ್ಷಿಯಲ್ ಆಗಿ ನಮ್ಮ ಇಂಡಿಯನ್ ವೆರೈಟಿ ಏನಾದರೂ ಮಾಡ್ತಿದ್ರೆ, ಇವಾಗ ನಡೀತಿದೆ ಮಾರ್ಕೆಟಲ್ಲಿ ಹಣ್ಣು ಬರ್ತಿದ್ರೆ ಅಂದರೆ ಈ ವೆರೈಟಿ.
ಓಹೋ.
ಈ ಗಿಡಗಳು ನಮ್ಮ ಹತ್ರ ಅವೈಲೇಬಲ್ ಇದೆ.
ಹ್ಞೂ
ಇದು ಜಪಾನೀಸ್ ರೋಸ್ ಗೋವಾ ಅಂತ ಕರೀತಾರೆ, ರೆಡ್ ಡೈಮಂಡ್ ಗೋವಾ ಅಂತ ಕರೀತಾರೆ, ಇದಕ್ಕೆ ಸುಮಾರು ಹೆಸರುಗಳಲ್ಲಿ ಕರೀತಾರೆ.
ಹ್ಞೂ ಹ್ಞೂ.
ಇದು ನಾವು ಲೇಯರ್ ಗಿಡ ಮಾಡೋದಿಲ್ಲ, ಕಸಿ ಗಿಡಗಳನ್ನು ನಾವು ಕೊಡೋದು.
ಇದೇನು ಹೇಳ್ತಾರಣ್ಣ ರೇಟು?
ಇದು 200ರಿಂದ 180ರಿಂದ 250ರವರೆಗೂ ರೇಟ್ ಇದೆ. ಅಂದರೆ ಡಿಪೆಂಡ್ ಅಪಾನ್ ಅದ್ರ bag size, ಹೈಟು, ಏಜ್ ಮೇಲೆ.
ಹ್ಞೂ ಹ್ಞೂ. bag size ಮೇಲೆ ಅಣ್ಣ. ಹ್ಞೂ ಹ್ಞೂ ಹ್ಞೂ.
ಇದು ಬಂದು ನಿಮಗೆ ಲಕ್ಷ್ಮಣ ಫಲ ಅಂತ, ಕ್ಯಾನ್ಸರ್ ಫ್ರೂಟ್ ಅಂತ ಭಾಳ ಫೇಮಸ್ ಆಗಿದೆ.
ಲಕ್ಷ್ಮಣ ಫಲ ಅಣ್ಣ ಇದು.
ಇದು ನಮ್ಮಲ್ಲೇ ಗಿಡದ್ದು, ನಮ್ಮದೇ ಗಿಡದ್ದು ಗಿಡ ಕೂಡ ನೋಡಿದ್ರಲ್ಲ, ನಮ್ಮದೇ ಗಿಡದ್ದು ಮಾಡಿ ಕೊಡ್ತೀವಿ.
ಹೌದೌದು. ಹ್ಞೂ ಹ್ಞೂ ಹ್ಞೂ. ಅದನ್ನು ತೋರಿಸ್ತೀನಿ ನಾವು. ಹ್ಞೂ
100 ರೂಪಾಯಿ ಈಗ ಒಂದೊಂದು ಸಸಿಗಳನ್ನು ನಾವು ಕೊಡ್ತಾಯಿದ್ವಿ ಲಕ್ಷ್ಮಣ ಫಲ.
ಹ್ಞೂ ಹ್ಞೂ.
ಇದು ನಾಗ್ಪುರ್ ಆರೆಂಜು ಮತ್ತು ನಾಗ್ಪುರ್ ಮೋಸಂಬಿ.
ನಾಗ್ಪುರ ಆರೆಂಜ್ ಅಣ್ಣ ಇದು.
ಹಾಂ, ನಾಗ್ಪುರ್ ಮೋಸಂಬಿ ಇದನ್ನು ಕೂಡ 180 ರೂಪಾಯಿ ರೇಂಜಲ್ಲಿ ನಾವು ಕೊಡ್ತೀವಿ.
ಹ್ಞೂ
ದೊಡ್ಡ ಗಿಡ, 4ರಿಂದ 5 ಅಡಿ ಗಿಡ ಇದೆ.
ಹ್ಞೂ.
ಇದು ಲೀಚಿ ಸರ್.
ಲೀಚಿ ಹಣ್ಣು.
ಹಾಂ, ಲೀಚಿಲಿ ಬಂದು ಇದು ಚೈನಾ 3 ಅಂತ, ಹಾಂ, ಬೇಗ ಬರುವಂಥ ವೆರೈಟಿ.
ಹಾಂ. ಚೈನಾ 3. ಹಾಂ ಹಾಂ ಹಾಂ.
ಇದು ನೋಡ್ಬೋದು ನೀವು. ಇದು ಶಾರ್ಟ್ ಮಲ್ಬೆರಿ, ಗಿಡದಲ್ಲಿ ಹಣ್ಣಿದೆ ವಿತ್ ಬ್ಯಾಗಲ್ಲೇ ನೀವು ವಿತ್ ಫ್ರೂಟಿಂಗ್ ಗಿಡನೂ ನಮ್ಮಲ್ಲಿ ಸಿಗ್ತವೆ.
ಹ್ಞೂ ಹ್ಞೂ ಹ್ಞೂ. ತಿನ್ಬೋದಣ್ಣ ಇದನ್ನ?
ತಿನ್ಬೋದು, ಪೂರ್ತಿ ಬ್ಲ್ಯಾಕ್ ಆಗಬೇಕು ಆ್ಯಕ್ಚುಲಿ, ನಿಮಗೆ ಟೇಸ್ಟ್ ಹುಳಿ ರುಚಿ ಬರ್ತದೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಒಂದು ಹೊಸ ವೆರೈಟಿ ಸರ್ ಇತ್ತೀಚೆಗೆ ಮೋಸಂಬಿ, ವಿಯೆಟ್ನಾಮ್ ಆಲ್ ಟೈಮ್ ಮೋಸಂಬಿ ಅಂತ.
ಹ್ಞೂ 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 ಹ್ಞೂ
ಆಲ್ ಟೈಮ್ ಆಲ್ ಸೀಸನ್ ಇದೆ ಆ್ಯಕ್ಚುಲಿ ಮೋಸಂಬಿ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಸಿಟ್ರಸ್ ಬೆಳೆಯೋ ಭಾಗಕ್ಕೆಲ್ಲ ಬೆಳಿಬೋದು ನೀವು.
ಸಿಟ್ರಸ್ ಬೆಳೆ ಭಾಗಕ್ಕೆಲ್ಲ ಬೆಳಿಬೋದಣ್ಣ ಇವನ್ನ?
ಹಾಂ, ಇದು ಬನಾನಾ ವೆರೈಟಿಯಲ್ಲಿ ರೆಡ್ ಬನಾನಾ ಮ್ಯಾಂಗೋ ಅಂತ.
ರೆಡ್ ಬನಾನಾ ಮ್ಯಾಂಗೋ ಅಣ್ಣ ಇದು.
ಹಾಂ, ರೆಡ್ ಬನಾನಾ ಮ್ಯಾಂಗೋ.
ಹ್ಞೂ ಹ್ಞೂ ಹ್ಞೂ.
ಇದು ನಿಮಗೆ ಇದು ಬಂದು ಆ್ಯಪಲ್ ಮ್ಯಾಂಗೋ ಅಂತ ಕರೀತಾರೆ.
Apple mango.
Foreign ವೆರೈಟಿಗಳಿದೆಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ದೊಡ್ಡ ಗಿಡಗಳು ಕಾಣಿಸ್ತಿದೆಯಲ್ಲ, ಮಿಯಾಜಾಕಿ.
ಹಾಂ ಅಣ್ಣ, ಮಿಯಾಜಾಕಿ ಅಣ್ಣ ಇವು.
ಹಾಂ, ಮಿಯಾಜಾಕಿ ಕಾಸ್ಟ್ಲಿಯೆಸ್ಟ್ ಮ್ಯಾಂಗೋ ಅಂತಾರೆ.
ಹಾಂ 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 ಹಾಂ.
ಇದು ನಾಮ್ಡೋಕ್ ಮೈ ಗೋಲ್ಡ್ ಅಂತ.
ಹ್ಞೂ.
ಇದು ನಮ್ಮ ಉತ್ತರ ಭಾರತದ ಲಾಂಗ್ರಾ, ಚೌನ್ಸ, ಆಮೇಲೆ ಯೆಲ್ಲೋ ಬನಾನಾ ಮ್ಯಾಂಗ, ಆಮೇಲೆ ರೆಡ್ ಐವರಿ ಇದೆ.
ಲಾಂಗ್ರ. ಹಾಂ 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 ಹಾಂ. ಓ, ಅಂದರೆ ನಿಮ್ಮ ಕಡೆ ಬಂದ್ಬಿಟ್ರೆ ಇಂಥವು ಇಲ್ಲ ಅನ್ನಂಗಿಲ್ಲ, ಎಲ್ಲವನ್ನೂ ತೊಗೋಬೋದು ನಾವು.
ಸುಮಾರು ಕಲೆಕ್ಷನ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ನಿಮಗೆ ಅಯೋಧ್ಯೆ ನೆಲ್ಲಿ ಅಂತ, ಬೆಟ್ಟದ ನೆಲ್ಲಿಕಾಯಿ.
ಅಯೋಧ್ಯೆಯಲ್ಲಿ.
ಹಾಂ, ಆಮೇಲೆ ಇದು ದಾಲ್ಚಿನ್ನಿ,
ಹ್ಞೂ ಹ್ಞೂ ಹ್ಞೂ. ದಾಲ್ಚಿನ್ನಿನೂ ಇದೆ ಅಣ್ಣ.
ದಾಲ್ಚಿನ್ನಿ ಗಿಡಗಳು.
ಹ್ಞೂ.
ಇದು ಬಂದು ನಿಮಗೆ ಆಲ್ ಸ್ಪೈಸ್ ಅಂತಾರೆ ಅಥವಾ ಸರ್ವ ಸಾಂಬಾರು ಗಿಡ.
ಆಲ್ ಸ್ಪೈಸ್. ಹೌದಣ್ಣ.
ನೋಡಿದ್ರೆ ಪರಿಮಳ ನೀವು ನೋಡಿರ್ಬೋದು.
ಹ್ಞೂ, ನೋಡಿದ್ದೀನಿ ಅಣ್ಣ ಇದನ್ನ.
ಇದು ಬೀಟ್ರೂಟ್ ಗೋವಾ, ನಿಮಗೆ ಬೀಟ್ರೂಟ್ ಹಾಂ, ಬೀಟ್ರೂಟ್ ಗೋವಾ.
ಬೀಟ್ರೂಟ್ ಗೋವಾ ಅಣ್ಣ ಇದು. ಹಾಂ ಹಾಂ ಹಾಂ
ಇದು ಬಂದು ನಿಮಗೆ ಸುರಿನಾಮ್ ಚೆರ್ರಿ,
ಹಾಂ ಹಾಂ. ಇದು ಏನಣ್ಣ ಇದು?
ಗೋಲ್ಡನ್ ಚೆರ್ರಿ ಅಂತಲೂ ಕರೀತಾರೆ. ನೀವು ನಿನ್ನೆ ಅಲ್ಲಿ ನೋಡಿದ್ರಲ್ಲ.
ಗೋಲ್ಡನ್ ಚೆರಿ. ಹಾಂ, ನಿನ್ನೆ ನೋಡ್ದಲ್ಲ ಅಣ್ಣ ಅದು.
ಹಾಂ, ಇದು ಬಂದು ನಿಮಗೆ ರುದ್ರಾಕ್ಷಿ ಗಿಡ, ಪಂಚಮುಖಿ ರುದ್ರಾಕ್ಷಿ, ಪಂಚಮುಖಿ.
ಹ್ಞೂ. ರುದ್ರಾಕ್ಷಿ ಗಿಡ. ಹಾಂ ಹಾಂ ಹಾಂ.
ಆಮೇಲೆ ಇದು ಸ್ಟ್ರಾಬೆರಿ ಗೋವಾ ಅಂತ ಇದೆ, ರೆಡ್ ಸ್ಟ್ರಾಬೆರಿ ಗೋವಾ.
ಸ್ಟ್ರಾಬೆರಿ ಗೋವಾ ಅಣ್ಣ ಇದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಎಲೆ ತಿನ್ನಿ, ನಿಮ್ಗೆ ಗೊತ್ತಾಗುತ್ತೆ. ಸೋಪ್ ನಿಮಗೆ ಬಡಿ ಸೋಪ್ ತಿಂದಾಗ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ. ಅದೇನು ಇರುತ್ತಣ್ಣ ರೇಟ್ ಅದು?
ಯಾವುದು?
ಅದು ಇದು ಸೋಪಿನ.
150ರಿಂದ 200 ರೂಪಾಯಿವರೆಗೂ ಕೊಡ್ತೀವಿ ಸರ್.
ಹ್ಞೂ
ಇದು ಪನ್ನೀರಳೆ.
ಹ್ಞೂ
ಆಮೇಲೆ ಇದೆಲ್ಲ ಪ್ರಿಕ್ಲಿ ಪಿಯರ್ಸು, ಬೇರೆ ಬೇರೆ ವೆರೈಟಿಗಳು.
ಹ್ಞೂ ಹ್ಞೂ ಹ್ಞೂ.
ಇದೇನು ಪಾಪಸ್ಗಳಿಂದ ಆ ಥರನಾ?
ಅಂದರೆ ಮುಳ್ಳಿಲ್.
ಹ್ಞೂ ಹ್ಞೂ ಹ್ಞೂ
ಹೌದು ಹೌದು ಸರ್, ಇದು ಮುಂಚೆ ಮುಳ್ಳಿರುವಂಥ, ನಮ್ಮದು ಇಂಡಿಯನ್ ಮುಳ್ಳಿರೋದು, ಸ್ವಲ್ಪ ಇವೆಲ್ಲ ಮುಳ್ಳಿರುವಂಥ ಇಲ್ಲದೆ ಇರುವಂಥದ್ದು.
ಹ್ಞೂ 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 ಹ್ಞೂ.
ಇದೆಲ್ಲ ನಿಮಗೆ ಫಾರಿನ್ ವೆರೈಟಿ ಮಾವುಗಳು ಸರ್ ಪೂರ್ತಿ.
ಇದು ಪೂರ್ತಿ ಅಲ್ಲ ಅಣ್ಣ?
ಹಾಂ, ಪೂರ್ತಿ ಎಲ್ಲ ಫಾರಿನ್ ವೆರೈಟಿ ಮಾವುಗಳು.
ಹ್ಞೂ ಹ್ಞೂ ಹ್ಞೂ.
ಕೀಟ್ ಇದೆ, ಆಮೇಲೆ ಲಿಲ್ಲಿ ಅಂತ ಇದೆ.
ಲಿಲ್ಲಿ. ಹ್ಞೂ.
ಇದು ಗೋವಾ ಮಾನ್ಕೂರ್ ಸರ್, ನಮ್ಮ ಇಂಡಿಯನ್ ವೆರೈಟಿ ಇದೆ ಆ್ಯಕ್ಚುಲಿ.
ಇದಣ್ಣ?
ಬಾರಿ ಬ್ರಿಟಿಷರ ಕಾಲದ್ದು ಗೋವಾ ಮಾನ್ಕೂರ್ ಅಂತ, ಭಾಳ ಟೇಸ್ಟ್ ಇರುವಂಥ ವೆರೈಟಿ.
ಹ್ಞೂ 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 ಹ್ಞೂ.
ಇದು ಮಾಯಾ ಅಂತ ಇಸ್ರೇಲ್ ವೆರೈಟಿ.
ಹಾಂ ಹಾಂ
ಆಮೇಲೆ ಇದು ಕೆನ್ಸಿಂಗ್ಟನ್ ಪ್ರೈಡ್ ಅಂತ ಇದೆ. ಇದು ಕೆಂಟು, ಇದು ವಿದೇಶದ ಮಾವು.
ಹಾಂ. ಇದು ವಿದೇಶಿಂದಣ್ಣ?
ಹಾಂ, ವಿದೇಶದ. ಇದು ನೋಡ್ಬೋದು ನಿಮಗೆ ಥೈಲ್ಯಾಂಡ್ ವೆರೈಟಿ, ಮುಳ್ಳಿಲ್ಲದೆ ಇರುವಂಥದ್ದು ಜಂಗ್ಲಿ ಜಿಲೇಬಿ, ಇಲಂಚಿಕಾಯಿ ಅಂತ ಕರಿತೀವಲ್ಲ ನಾವು, ಮುಳ್ಳಿಲ್ಲದೆ ಇರುವಂಥದ್ದು ಸರ್ ಇದು ಥೈಲ್ಯಾಂಡ್ ದೇಶದ್ದು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಇದೆಲ್ಲ ನಿಮಗೆ ಮಲ್ಲಿಕ.
ಹ್ಞೂ. ಇದು ಪೂರ್ತಿ ಎಲ್ಲ ಮಲ್ಲಿಕಣ್ಣ ಇದು.
ಹಾಂ, ಇದೆಲ್ಲ ಇದೊಂದು ಲೈನ್ ಪೂರ್ತಿ ಮಲ್ಲಿಕ, 3 ಅಡಿ 4 ಅಡಿ ಗಿಡಗಳಿದೆ ಸರ್.
ಹ್ಞೂ ಹ್ಞೂ ಹ್ಞೂ. ಇವೆಲ್ಲ ರೇಟ್ ಏನು ಹೇಳ್ತೀರಣ್ಣ?
200 ರೂಪಾಯಿಂದ 250 ರೂಪಾಯಿ ಕೊಡ್ತೀವಿ ಸರ್ ಇದು ಮಲ್ಲಿಕ. ದೊಡ್ಡ ಗಿಡಗಳು.
ಹ್ಞೂ
ಚಿಕ್ಕ ಗಿಡಗಳಾದರೆ 150 ರೂಪಾಯಿಂದ 180 ರೂಪಾಯಿ ಇರುತ್ತೆ.
ಹ್ಞೂ ಹ್ಞೂ.
ಇದು ರೆಡ್ ಹುಣಸೆ.
ರೆಡ್ ಹುಣ್ಸೆಣ್ಣ ಇದು.
ಇದು ನಿಮಗೆ Thailand variety wood apple sir, ಅಂದರೆ ಬಳಲ್ಕಾಯಿ.
ಬಳಲ್ಕಾಯಿ.
ಹಾಂ, ಗ್ರಾಫ್ಟೆಡ್ ವೆರೈಟಿಗಳು.
ಹ್ಞೂ ಹ್ಞೂ.
ನಿಮಗೆ ನಾಗ್ಪುರ ಆರೆಂಜ್ಗಳು. ಆಮೇಲೆ ತೆಂಗು ಮಲೇಷಿಯನ್ ಗ್ರೀನ್ ಇದೆ
ಹಾಂ ಅಣ್ಣ. ಯಾವ ತೆಂಗು ಇದಾವಣ್ಣ ನಿಮ್ಮ ಕಡೆ?
ಸರ್. ತೆಂಗಲ್ಲಿ ತಿಪ್ಟೂರ್ ಟಾಲ್ ಇದೆ, ಮಲೇಷಿಯನ್ ಗ್ರೀನ್ ಇದೆ, ಅಂಡಮಾನ್ ಜೈಂಟ್ ಅಂತ ಬರುತ್ತೆ, 7 kgವರೆಗೂ ಒಂದು ಬರುತ್ತೆ ತೆಂಗಿನಕಾಯಿ, ಆ ಥರದ್ದು ಇದೆ.
ಹ್ಞೂ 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 ಹ್ಞೂ.
ಆಮೇಲೆ ಇದು ಸ್ವೀಟ್ ಹುಣಸೆ, ಇದು ಆಲ್ ಸೀಸನ್ ಮಾವು ನೋಡಿ, ನಿಮ್ಗೆ ಫ್ಲವರಿಂಗ್ ಇದೆ, All season.
ಸ್ವೀಟ್ ಹುಣ್ಸೆಣ್ಣ. ಆಲ್ ಸೀಸನ್ ಮಾವಣ್ಣ ಇದು. ಹ್ಞೂ.
ಇದು ಬಂದು ಕ್ಯಾಲಿಫೋರ್ನಿಯಾ ಚಿಕ್ಕು ಸರ್, 1/4 kgವರೆಗೂ ಬರುತ್ತೆ.
ಕಾಲು ಕೆ ಜಿವರೆಗೂ ಬರ್ತಣ್ಣ ಇದು?
ಹೌದು, 1/4 kgವರೆಗೂ ಬರುತ್ತೆ.
ಹ್ಞೂ ಹ್ಞೂ.
ಇದು ಬಂದು ನಮ್ಮ ಇಂಡಿಯನ್ ವೆರೈಟಿ ಕಾಲಿಪತ್ತಿ.
ಖಾಲಿ ಪತ್ತಿ. ಹ್ಞೂ.
ಹಾಂ, ಇದು ನಿಮಗೆ ಯಾವುದಂದರೆ ಬನಾನಾ ಚಿಕ್ಕು.
ಹಾಂ ಹಾಂ.
ನೋಡ್ಬೋದು ನೀವು ಎಷ್ಟು ಹೈಟ್ ಇದೆ, 4 ಅಡಿ ಗಿಡಗಳಿದೆ ಸರ್.
ಹೌದೌದು. ಇದು ಎಷ್ಟಿರುತ್ತೆ ಅಣ್ಣ ಇದು?
ಇದೆಲ್ಲ ಒಂದು 300 ರೂಪಾಯಿ ಕೊಡ್ತಾ ಇದೆ ಸರ್, 300 ರೂಪಾಯಿ.
300 ರೂಪಾಯಿ ಅಣ್ಣ ಇವೆಲ್ಲ. ಹ್ಞೂ ಹ್ಞೂ.
ಇದು ಲಾಂಗಾನ್ ಅಂತ ಹೇಳಿ, ಅದೇ ನಿಮಗೆ ಅಲ್ಲಿ ಗಿಡ ತೋರಿಸೋದಲ್ಲ, ನನ್ನಲ್ಲಿ ಫ್ಲವರಿಂಗ್ ಎಲ್ಲ ಆಗಿದೆ, ಜೇನು ಹುಳುಗಳು ನೋಡಿದ್ರಲ್ಲ, ಆ ವೆರೈಟಿ ಬೀಜದ ಗಿಡಗಳು.
ಹೌದೌದಣ್ಣ. ಹ್ಞೂ ಹ್ಞೂ
ಬೀಜದ ಗಿಡ ಆದರೆ ಒಂದು 6-7 ವರ್ಷ ಬೇಕು, 5 ವರ್ಷಕ್ಕೆಲ್ಲ ಬರ್ಬೋದು.
ಹ್ಞೂ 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 ಹ್ಞೂ.
ಕಸಿ ಮಾಡಿರೋ ಗಿಡಗಳಿಗೆ ಅಂತ ನಾವು ಇಟ್ಕೊಂಡಿರೋದು. ಇದೆಲ್ಲ ಮಲೇಷಿಯನ್ ಆರೆಂಜ್ ವೆರೈಟಿ ತೆಂಗುಗಳು.
ಹಾಂ ಹಾಂ. ಹ್ಞೂ ಹ್ಞೂ. ಆರೆಂಜ್ ವೆರೈಟಿ ಅಣ್ಣ ಇದೆಲ್ಲ.
ಹಾಂ, ಇದೆಲ್ಲ ಒಂದು 300-350 ರೂಪಾಯಿ ರೇಂಜಲ್ಲಿ ಕೊಡ್ತಾ ಇದ್ದೀವಿ, ಹೈಟ್ ಮೇಲೆ ಡಿಪೆಂಡ್.
ಹ್ಞೂ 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 ಹ್ಞೂ. ಅಣ್ಣ, ಈಗ ನಾನು ಇಲ್ಲಿ ನಿಮ್ಮ ಹತ್ರ ನಾನು ಪರ್ಚೇಸ್ ಮಾಡಬೇಕು ಅಂದರೆ, nursery ಪರ್ಚೇಸ್ ಮಾಡಬೇಕಂದ್ರೆ ನಿಮ್ಮದು ರೂಲ್ಸ್ ಏನಿರುತ್ತೆ ಅಣ್ಣ?
ಹಾಂ ಸರ್, ನಮ್ಮದು ರೂಲ್ಸ್ ಏನು ಅಂದರೆ ಫಸ್ಟು ಮಣ್ಣಿನ ಗುಣಾಧಾರದ ಮೇಲೆ ನಾವು ಗಿಡಗಳನ್ನು ಕೊಡೋಕೆ ಹೇಳ್ತೀವಿ ಫಸ್ಟ್.
ಹ್ಞೂ
ಇಲ್ಲ ಅಂದರೆ ಮಾಡಲಿಕ್ಕೆ ಹೋಗಬೇಡಿ. ಬ್ಲ್ಯಾಕ್ ಸಾಯಿಲ್ ಇರೋರಿಗೆ ಯಾವ ವೆರೈಟಿ ಕೊಡಬೇಕು, ರೆಡ್ ಸಾಯಿಲ್ ಇರೋರಿಗೆ ಯಾವ ವೆರೈಟಿ ಕೊಡಬೇಕು, ಆಮೇಲೆ ಡ್ರೈ ಲ್ಯಾಂಡಿಗೆ ಯಾವ ವೆರೈಟಿ ಕೊಡಬೇಕು, ಆ ಅವರವರ ಭೂಮಿಗೆ ಅನುಗುಣವಾಗಿ ನಾವು ಈ ಗಿಡಗಳನ್ನು ಹಾಕಿ ಅಂತ ಹೇಳ್ತೀವಿ.
ಹ್ಞೂ
ಇಲ್ಲ ನಿಮ್ಗೆ ಇಂಟ್ರೆಸ್ಟ್ ಇದೆಯಾ, ಮೊದಲು 2 ಗಿಡ ಟ್ರೈ ಮಾಡಿ ನೋಡಿ, ನಿಮ್ಮಲ್ಲಿ ಸಕ್ಸಸ್ ಆದರೆ ಇಲ್ಲ ಮುಂದೆ ಕಂಟಿನ್ಯೂ ಮಾಡಿ, ಅಲ್ಲಿವರೆಗೂ ಕೈ ಮಾಡಬೇಡಿ. ಈಗ ನೋಡಿ, ನಾವು ಮ್ಯಾಂಗೋ ಎಲ್ಲ ಆಂಧ್ರದಿಂದ ಗಿಡ ಕೊಡೋಲ್ಲ ಸರ್.
ಹ್ಞೂ
ಯಾಕೆ ಕೊಡೋದಿಲ್ಲ ಅಂದರೆ, ಇವಾಗ ನಿಮಗೆ ನೋಡಿ, ಇದು ನಿಮಗೆ ಆಲ್ಮೋಸ್ಟ್ ಅಲ್ಲಿ ಸಿಂಗಲ್ ಗ್ರಾಫ್ಟೆಡ್ ಆಂಧ್ರದ ಗಿಡಗಳೆಲ್ಲ.
ಹ್ಞೂ
ಇದಾದರೆ ನಿಮಗೆ ಡಬಲ್ ಗ್ರಾಫ್ಟೆಡ್, 2 ತಾಯಿ ಗಿಡ ಒಂದೇ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮಗೆ ಗ್ರೋತ್ ಕೂಡ ಫಾಸ್ಟ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಆಗ ರೈತರಿಗೆ ಆಮೇಲೆ ನಾವು ಸ್ಪ್ರೇ ಮಾಡೋದಿಲ್ಲ ಸರ್ ಇದಕ್ಕೂ, ಮೊಟ್ಟೆ ಮತ್ತು ನೀಮ್ ಆಯಿಲ್.
ಸ್ಪ್ರೇ ಮಾಡಲ್ಲ. ಹ್ಞೂ ಹ್ಞೂ
ಹಾಂ, ಆಮೇಲೆ ನೀವು ಎಲ್ಲಿ ಬೇಕಾದರೂ ಟೆಸ್ಟ್ ಮಾಡಿಸ್ಬೋದು ಅದನ್ನು.
ಹ್ಞೂ.
ಗೊಬ್ಬರ ಬೇಕಾ ಏನು ಬೇಕಾದರೂ ಟೆಸ್ಟ್ ಮಾಡಿಸ್ಲಿ ಅವರು, ಕೆಮಿಕಲ್ ಅಂಶ ನಿಮ್ಗೆ ಬರೋದಿಲ್ಲ. ಜೀವಾಮೃತ ಕೊಡ್ತೀನಿ ಸರ್, ಕೊಡ್ತೀನಿ.
ಜೀವಾಮೃತ. ಹ್ಞೂ ಹ್ಞೂ.
ಹಾಂ, ಒಂದು 10 ಗಿಡ ಹಾಳಾಗ್ತದೆ, ಇಲ್ಲ ಅಂತಲ್ಲ. ನಂದು ಕೊಡೋರ್ಗು 100, ನಾನು 100ಕ್ಕೆ 10 ಗಿಡ ಹಾಳಾಗ್ತದೆ ಅಂತಲೇ ಕೊಡ್ತೀನಿ. ಅವ್ರು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಹಾಳಾಗೋದಿಲ್ಲ ಯಾವುದನ್ನು.
ಹ್ಞೂ
ಬಟ್ ನಾನು ಹೇಳೋದು ಹಾಗೆ ಹೇಳಿಕೊಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ರಿಸ್ಕ್ ತಗೊಳ್ಳೋದಕ್ಕಿಂತ ಅವ್ರಿಗೆ ಹೇಳಿದ್ರೆ ಅವರಿಗೂ ಒಂದು ಸಮಾಧಾನ ಇರುತ್ತೆ. 100ಕ್ಕೆ 100 ಸಕ್ಸಸ್ ಯಾರಿಗೂ ಕೊಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಹೇಳ್ಬೋದಷ್ಟೇ, ಹೇಳಲಿಕ್ಕೆ ಭಾಳ ಚೆನ್ನಾಗಿರುತ್ತೆ. ನೀವು ಕೊಡ್ತೀನಿ ಅಂತಂದರೆ ಕಷ್ಟ ಸರ್. ಭಾಳ ಜನ ಹಾಗೆ ಹೇಳ್ತಾರೆ, ಕೊಡೋಕ್ಕಾಗಲ್ಲ ರೀ.
ಹ್ಞೂ
ಯಾಕಂದ್ರೆ ಗಿಡ ನಾವು ಕೊಡ್ತಿದ್ದೀವಿ ಅಂದರೆ ಆದರೆ ವೆರೈಟಿ ಜೆನ್ಯೂನಾಗಿ ತಗೊಳ್ಳಿ, ಎಲ್ಲೇ ತಗೊಳ್ಳಿ, ಯಾರೇ ತಗೊಳ್ಳಿ. ಯಾಕಂದರೆ ನಿಮ್ಮದು 5-10 ವರ್ಷ ನೀವು ಕಷ್ಟಪಟ್ಟು ಬೆಳೆಸಿ ಚೆನ್ನಾಗಿ ಬರಲಿಲ್ಲ ಇಳುವರಿ, ವೆರೈಟಿ ಬೇರೆ ಬಂತು ಅಂದಾಗ ಅದಕ್ಕೆ ಮಾರ್ಕೆಟಲ್ಲಿ ರೇಟ್ ಕಡಿಮೆ ಆಗ್ಬೋದು. ಸೊ ಅದಕ್ಕೋಸ್ಕರ ದಯವಿಟ್ಟು ವೆರೈಟಿ ಆಯ್ಕೆ ಮಾಡ್ಕೊಳ್ಳೋಲ್ಲಿ, ಆಮೇಲೆ ನಿಮ್ಮ ಮಣ್ಣಿನ ಗುಣದ ಆಧಾರದ ಮೇಲೆ ಗಿಡಗಳನ್ನು ಆಯ್ಕೆ ಮಾಡಿಕೊಂಡು ಕಮರ್ಷಿಯಲಾಗಿ ಮಾಡಿ ಅಂತ ನಾನು ಹೇಳೋದು.
ಓಕೆ, ತುಂಬ ಧನ್ಯವಾದ ಅಣ್ಣ. ನಿಮ್ಮ ಕಾಂಟ್ಯಾಕ್ಟ್ಸ್ ಎಲ್ಲ ಹಾಕಿರ್ತೀನಿ, ನಿಮ್ಮ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ.
ಹಾಂ, ನಮಸ್ಕಾರ.
ಯಾರ್ಯಾರು ರೈತರು ಮಾಡಲಿ ಅವ್ರಿಗೆ ಒಂದು ಸ್ವಲ್ಪ ಒಳ್ಳೆಯ ಮಾಹಿತಿ ಕೊಟ್ಟು.
ಬರಲಿ ಸರ್, ಯಾರು ಬೇಕಾದರೂ ರೈತರು ಬರಲಿ, ಬಂದಲಿ ನೋಡಲಿ.
ಹಾಂ,
ಅವ್ರು ನನ್ನ ಹತ್ರನೇ ಗಿಡ ತೊಗೊಳ್ಬೇಕಿಲ್ಲ. ಎನಿ ಟೈಮ್ ಯಾವುದೇ ಭಾಗದಿಂದ ಫೋನ್ ಮಾಡಿದ್ರು ಅವ್ರಿಗೆ ಇನ್ಫಾರ್ಮೇಷನ್ ನಮ್ಮ ಕಡೆಯಿಂದ ಸಿಗ್ತದೆ. ಅವ್ರಿಗೆ ಎಲ್ಲಿ ನಿಯರ್ ಆಗುತ್ತೋ ಅಲ್ಲೇ ಬೇಕಾದ್ರೂ ಗಿಡ ಹೇಳ್ತೀವಿ ನಾವು. ನಮ್ಮಲ್ಲಿಂದನೇ ತೊಗೊಳ್ಬೇಕು ಅಂತಿಲ್ಲ, ಎಲ್ಲಿ ಚೆನ್ನಾಗಿರೋ ಗಿಡ ಸಿಗುತ್ತೋ ಅಲ್ಲಿ ತಗೊಳ್ಳಿ, ಜೆನ್ಯೂನಿಟಿ ಇರಲಿ. ಆಮೇಲೆ ಕಮರ್ಷಿಯಲ್ ಆಗಿ ಮಾಡೋರು ದಯವಿಟ್ಟು ಕಿವಿ ಮಾತು ಏನು ಅಂದರೆ ಒಳ್ಳೆಯ ಗಿಡಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಅಲ್ಲೇ ನೀವು ಅರ್ಧ ಫೇಲ್ ಆಗೋದು. ಆಮೇಲೆ ನಿಮ್ಮ ಮಣ್ಣಿನ ಗುಣದ ಆಧಾರದ ಮೇಲೇ ನೀವು ಗಿಡ ಹಾಕ್ಕೊಳ್ಳಿ.
ಎಸ್ ಸ್ನೇಹಿತರೆ, ಇದಿಷ್ಟು ನಮ್ಮ ಯುವ ರೈತರು ಇದ್ರ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಟ್ಟರು. ನಿಮಗೆ ಯಾವುದೇ ಥರದ ಡೌಟ್ಸ್ ಇದ್ದರೂ ಸಹಿತನು ಇವ್ರ ಹತ್ರ ನೀವು ಕಾಲ್ ಮಾಡಿ ಕೇಳ್ಕೊಬೋದು. ಈ ಸಮಗ್ರ ಕೃಷಿ ಆಗಿರ್ಬೋದು, ಸಾವಯವ ಕೃಷಿ ಆಗಿರ್ಬೋದು, ಅಥವಾ ಈ ನಿಂಬು ಕೃಷಿಯ ಬಗ್ಗೆ ಏನು ಮಾತನಾಡಿದ್ರಲ್ಲ ಆ ಎಲ್ಲ ಸಂಪೂರ್ಣವಾದ ಡೀಟೇಲ್ಸ್ಗಳನ್ನು ನೀವು ತಿಳ್ಕೊಬೋದು. ಇನ್ನೊಂದು, ನೀವು ಇಲ್ಲಿವರೆಗೆ ನೋಡ್ದಂಗೆ nursery ಯಲ್ಲಿ ತುಂಬ ವೆರೈಟಿಗಳು ಇರುವಂಥ ಸಸ್ಯಗಳಿದ್ದಾವೆ. ನೀವು ಸಹ ಇವ್ರ ಹತ್ರ ಬುಕ್ ಮಾಡಿಕೊಂಡು ತೊಗೋಬೋದು. ಇವ್ರ ಹತ್ರನೇ ತೊಗೋಬೇಕಂತ ಏನಿಲ್ಲ, ನಿಮಗೇನಾದರೂ ಡೌಟ್ಸ್ಗಳು ಇದ್ದರೆ ಇವ್ರ ಹತ್ರ ಕ್ಲಿಯರ್ಗಳು ಮಾಡ್ಕೋಬೋದು. ಸೊ ಹಾಗಾಗಿ ಇವರು ನಿಮ್ಮ ಅಡ್ರೆಸ್ಸನ್ನು ಹೇಳಿದ್ರು, ಆ ಅಡ್ರೆಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಫೋನ್ ನಂಬರು ಸಹಿತ ಹಾಕಿರ್ತೀವಿ, ಡಿಸ್ಕ್ರಿಪ್ಷನಲ್ಲಿ ನೋಡ್ಬೋದು, ಅದನ್ನು ಹಾಕಿರ್ತೀನಿ, ನೋಡ್ಬೋದು. ತುಂಬ ಅದ್ಭುತವಾಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೀಗೆ ಇವರು ಬೆಳೀತಾ ಹೋಗಲಿ, ನಮ್ಮಂಥ ಸಾವಿರಾರು ಯುವಕರಿಗೆ ಮಾದರಿಯಾಗಲಿ ಅಂತ ಹೇಳ್ತಾ.